ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಒಂದು ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬೇಕು ಅಂತ ಪೂಜಾ, ರೋಹಿಣಿ ಇಬ್ಬರು ಕೂಡ ಅಪ್ಲಿಕೇಶನ್ ಫಾರ್ಮ್ ತೊಗೊಂಡು ಹೋಗಬೇಕು ಅಂತ ಬಂದಿರ್ತಾರೆ. ಅಲ್ಲೆಲ್ಲ ಮಾತಾಡಿಬಿಟ್ಟು ಈ ಕಡೆ ಪ್ರಮೀಳಾ ಅವ್ರಿಗೆ ರೋಹಿಣಿ ಫೋನ್ ಮಾಡಿಬಿಟ್ಟು, ಅಮ್ಮ ಏನು ಮಾಡ್ತಿದ್ಯಮ್ಮ ಅಂತ ಹೇಳಿದಾಗ, ಏನೂ ಇಲ್ಲಮ್ಮ, ನೀನು ಎಲ್ಲಿದ್ದೀಯಾ, ಹೇಗಿದೆಯಾ ಅಂತ ಹೇಳಿದಾಗ, ಅಮ್ಮ ನಾನು ಕ್ರಿಷ್ಗೆ ಅಡ್ಮಿಷನ್ಗೆ ಅಂತ ಹೇಳ್ಬಿಟ್ಟು ಬಂದಿದ್ದೆ ಸ್ಕೂಲ್ಗೆ, ಇಲ್ಲೇ ಪಕ್ಕದಲ್ಲೇ ಮನೆ ಮಾಡ್ತೀನಿ, ಕ್ರಿಷ್ಗೂ ನಿನಗೂ ಇಲ್ಲೇ ನನ್ನ ಜೊತೆನೇ ಇರ್ಸ್ಕೋತೀನಮ್ಮ ಅಂತ ಹೇಳಿ ರೋಹಿಣಿ ಹೇಳಿದಾಗ, ಹೌದಾ ಅಮ್ಮ, ಒಳ್ಳೆ ಕೆಲಸ ಅಮ್ಮ, ಜೊತೆಗಿರೋದು ಒಂದು ಭಾಗ್ಯ ಸಿಕ್ತಲ್ಲ ಕ್ರಿಷ್ಗೆ, ನನಗಷ್ಟೇ ಸಾಕು, ಇದು ಒಳ್ಳೆ ಬುದ್ಧಿ, ಇದು ಬೇಗ ಮಾಡಮ್ಮ ಅಂತ ಹೇಳಿದಾಗ, ಹೌದಮ್ಮ ನಾನು ತಾಯಿ ಅಲ್ವಾ, ನಾನು ಮಾಡ್ದೆ ಇನ್ಯಾರು ಮಾಡ್ತಾರೆ ಅಂತ ಹೇಳಿ ರೋಹಿಣಿ ಹೇಳಿದಾಗ, ಹೌದಮ್ಮ ನೀನು ಇದು ಮಾಡಿದ್ದು ಒಳ್ಳೆ ಕೆಲಸ ಆಯಿತು, ಕ್ರಿಷ್ಗೂ ಸಂತೋಷ ಆಗುತ್ತೆ, ನನ್ನ ಆರೋಗ್ಯನೂ ಸರಿಯಾಗುತ್ತೆ ಅಂತ ಹೇಳಿದಾಗ, ಹೌದಮ್ಮ ಆದಷ್ಟು ಬೇಗ ನಿಮ್ಮಿಬ್ಬರು ನಾನು ನನ್ನ ಹತ್ರ ಕರ್ಕೊಳ್ತೀನಿ, ನಾನೆಲ್ಲ ನೋಡ್ಕೊಳ್ತೀನಿ ಅಂತ ಹೇಳಿ ಹೇಳಿದಾಗ, ಸರಿಯಮ್ಮ ನಾನು ಫೋನ್ ಇಡ್ತೀನಿ, ನಾನು ಮನೆಗೆ ಹೋಗಿ ಫೋನ್ ಮಾಡ್ತೀನಿ ಅಂತ ಹೇಳಿ ಈ ಕಡೆ ರೋಹಿಣಿ ಫೋನ್ ಕಟ್ ಮಾಡ್ತಾಳೆ. ಇನ್ನೊಂದು ಕಡೆ ರಂಗನಾಥ್ ಅವರು ಪೇಪರ್ ಓದ್ತಾ, ನ್ಯೂಸ್ ಪೇಪರು ಅಲ್ಲಿ ಏನೇನು ನಡೆದಿದೆ ಅಂತನ ಮಾತಾಡ್ತಾ ಇರ್ತಾರೆ. ಏನು ಎಲ್ಲಿ ನೋಡಿದ್ರು ಗುದ್ದಾಟ, ಬಡ್ದಾಟ, ಕೊಲೆ, ಅದು ಇದು ಅಂತ ನಡೀತಾ ಇದೆ ಅಂತ ಹೇಳಿದಾಗ, ಹೌದು ರೀ, ಎಲ್ಲಿ ನೋಡಿದ್ರು ಬರೀ ಅದೇ ನಡೀತಾ ಇದೆ, ನ್ಯೂಸಲ್ಲಾಗಲಿ ಪೇಪರಲ್ಲಾಗಲಿ ಅದೇ ನಡೀತಾ ಇದೆ ಅಂತ ಹೇಳಿ ಶಾಂತಿ ಹೇಳಿದಾಗ, ಅದೇ ಟೈಮಲ್ಲಿ ಈ ಕಡೆ ಮೀನಾ ಕಾಫಿ ತಂದು, ಮಾವ ತಗೊಳ್ಳಿ ಅತ್ತೆ ತಗೊಳ್ಳಿ ಕಾಫಿ ಅಂತ ಹೇಳಿ ಕೊಡ್ತಾಳೆ. ಕೊಟ್ಟಾದಮೇಲೆ ಸರಿ ಕಣೆ ಅಲ್ಲಿ ಇದು TV ಹಾಕು ಅಂತ ಹೇಳಿ ಹೇಳಿದಾಗ, ನ್ಯೂಸ್ ಹಾಕು ಅಂತ ಹೇಳಿ ಹೇಳಿದಾಗ ಶಾಂತಿ ಬಂದು ಇಲ್ಲಿ TV ಹಾಕ್ತಾಳೆ. ಮೀನಾ TV ಹಾಕಿದ ಮೇಲೆ ಬರೀ ತಾಯಿದೇ ಸಾಂಗ್ ಬರ್ತಾ ಇರುತ್ತೆ. ತಾಯಿ ಸಾಂಗ್ ಬಂದಾಗ ಏನ್ರಿ ಇದು, ಎಲ್ಲಿ ಕೇಳಿದ್ರು ಬರೀ ತಾಯಿ ಸಾಂಗೇ ಬರ್ತಾಯಿದೆ, ಅಮ್ಮನ ಸಾಂಗೇ ಬರ್ತಾಯಿದೆ, ಏನಿದು ಅಂತ ಹೇಳಿದಾಗ, ಇವತ್ತು ನಿನಗೆ ಗೊತ್ತಿಲ್ವೇನೆ ಅಂತ ಹೇಳಿ ಹೇಳ್ತಾರೆ. ಏನ್ರಿ ಅಂತ ಸ್ಪೆಷಲ್ಲು, ಇವತ್ತು ಬರೀ ಅಮ್ಮ ಅಮ್ಮ ಅನ್ನೋ ಸಾಂಗ್ ಬರ್ತಾಯಿದೆ, ಇವತ್ತು ಅದೇ ಕೇಳಿಸ್ಕೊತಾ ಇದೆ, ಆ ಕಡೆ ಈ ಕಡೆ ಕೇಳಿದ್ರೆ ಅದೇ ಕೇಳಿಸ್ತಾ ಇದೆ ಅಂದಾಗ, ಇವತ್ತು ಗೊತ್ತಿಲ್ವೇನೆ, ಇವತ್ತು ತಾಯಂದ್ರ ದಿನಾಚರಣೆ ನೋಡಿಲಿ ಅಂತ ಹೇಳಿ ಪೇಪರ್ ತೋರಿಸ್ತಾರೆ. ಪೇಪರ್ ತೋರಿಸಿದ್ಮೇಲೆ, ಹೌದಾ ಇವತ್ತು ತಾಯಂದ್ರ ದಿನಾಚರಣೆನಾ, ನನಗೆ ಗೊತ್ತಿರಲಿಲ್ಲ ರೀ ಅಂತ ಹೇಳಿದಾಗ, ಇವತ್ತು ಒಳ್ಳೆ ಖುಷಿಯಾದ ದಿನ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮಲ್ಲಿ ಈ ಕಡೆ ರೋಹಿಣಿ ಬರ್ತಾಳೆ. ರೋಹಿಣಿ ಬಂದಾಗ, ಅತ್ತೆ ನಾನು ಕೆಲಸ ಡ್ಯೂಟಿಗೆ ಹೋಗ್ತೀನಿ ನಾನು ಅಂತ ಹೇಳಿದಾಗ, ಹೌದಾ ಅಮ್ಮ ಹೊರಡ್ತಾ ಇದೆಯಾ, ಏನೋ ವಿಶ್ ಮಾಡ್ತಾರೆ ಅಂತ ತುಂಬ ಖುಷಿಯಾಗಿದ್ದ ಶಾಂತಿ ಅದನ್ನು ನೋಡಿಬಿಟ್ಟು, ಇಲ್ಲ ಅತ್ತೆ ನನಗೆ ತುಂಬ ಕೆಲಸ ಇದೆ ಅಂತ ಹೇಳಿದಾಗ, ಹೌದಮ್ಮ ಮನೋಜ್ ಏನು ಮಲಗಿದಾನ ಅಂದಾಗ, ಇಲ್ಲ ಅತ್ತೆ ಅವ್ರು ಅಲ್ಲಿ ಆಲ್ರೆಡಿ ಬೆಳಗ್ಗೆನೇ ಹೊರಟೋದ್ರಲ್ಲ, ತುಂಬ ಕೆಲಸ ಅಂತ ಹೇಳಿ ಹೊರಟೋದ್ರು ಅಂತ ಹೇಳಿದಾಗ, ಈ ಕಡೆ ಬೇಜಾರು ಮಾಡಿಕೊಂಡು ಶಾಂತಿ ಕೂತಿರ್ತಾಳೆ. ರಂಗನಾಥ್ ಅವ್ರು ಹೇಳ್ತಾರೆ, ಆಯ್ತಮ್ಮ ಹೊರಡ್ತಾ ಇದೆಯಾ, ಹೊರಡಮ್ಮ ಹುಷಾರು ಅಂತ ಹೇಳಿ ಹೇಳ್ತಾರೆ. ಸರಿ ಮಾವ ನಾನು ಹೊರಡ್ತೀನಿ ಅಂದಾಗ, ಹೌದಾ ಇವತ್ತು ತಾಯಂದ್ರ ದಿನಾಚರಣೆ ಅಲ್ವಾ, ವಿಶ್ ಮಾಡ್ತಾನೆ ಅಂದ್ಕೊಂಡೆ ಅಂದರೆ, ಈ ಕಡೆ ರೋಹಿಣಿ ಹೇಳ್ತಾಳೆ, ಅತ್ತೆ ಅದು ಆಗಿನ ಕಾಲ ಆಗಿತ್ತು ಅತ್ತೆ ವಿಶ್ ಮಾಡೋದು, ಈಗಿನ ಕಾಲದಲ್ಲಿ ತಾಯಿ ಅನ್ನೋದು ಎಲ್ಲಿರುತ್ತೆ, ಎಲ್ಲಿ ತಾಯಿ ವಿಶ್ ಮಾಡಬೇಕು ಅನ್ನೋದು ಎಲ್ಲಿರುತ್ತೆ ಅಂತ ಹೇಳಿದಾಗ, ಹೌದಾ ಅಮ್ಮ ಸರಿ ಅಂತ ಹೇಳಿ ನಾನು ಅದಕ್ಕೋಸ್ಕರ ಕೇಳಲಿಲ್ಲ, ತಿಂಡಿ ಏನಾದರೂ ತಿನ್ನ ಅಂತ ಕೇಳಿದೆ ಅಷ್ಟೇ ಅಂತ ಹೇಳಿದಾಗ, ಹಾಗೇನೂ ಇಲ್ಲ ಅತ್ತೆ, ಅವ್ರು ಆಚೆ ತಿನ್ಕೋತಾರೆ ಬಿಡಿ ಅಂತ ಹೇಳಿ ಈ ಕಡೆ ಹೇಳ್ತಾಳೆ. ಸರಿ ಅತ್ತೆ ನಾನು ಹೊರಡ್ತೀನಿ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೊರಡುವಾಗ, ಸರಿ ಆಯ್ತಮ್ಮ ಹುಷಾರು ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ನೋಡೆ ನೀನು ಕರ್ಕೊಂಬಂದಿರೋ ಸೊಸೆ ಹೇಗಿದ್ದಾರೆ, ಮಗ ಹೇಗಿದ್ದಾರೆ, ನೀನು ಪ್ರೀತಿ ಮಾಡೋ ಮಗ ಹೇಗಿದ್ದಾರೆ ನೋಡು ಅಂತ ಹೇಳಿ ಈ ಕಡೆ ರಂಗನಾಥ್ ಅವ್ರು ಹೇಳಿದಾಗ ಬೇಜಾರು ಮಾಡಿಕೊಂಡು ಶಾಂತಿ ಕಣ್ಣೀರು ಹಾಕ್ಕೊಂಡು ಕೂತಿರ್ತಾಳೆ. ತಾಯಂದಿರ ದಿನಾಚರಣೆಯಲ್ಲಿ ಇವ್ನು ನನ್ನ ಮಗ ವಿಶ್ ಮಾಡಲಿಲ್ವಲ್ಲ ಅಂತ ಹೇಳಿ ತುಂಬ ಬೇಜಾರದಲ್ಲಿ ಕೂತಿರುವಾಗ ಅದೇ ಟೈಮಲ್ಲಿ ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಬರ್ತಾರೆ. ಅಮ್ಮ ನಾವು ಹೊರಡ್ತೀವಮ್ಮ, ನನಗೆ ಕೆಲಸ ಇದೆ ಹೊರಡ್ತೀನಿ ಅಂದಾಗ ಇವರು thank you ಕಣೋ ಅಂತ ಹೇಳಿ ಹೇಳ್ತಾರೆ. ಏನಕ್ಕಮ್ಮ thank you ಅಂತ ಹೇಳಿದೆ, ನಾನೇನು ಹೇಳಿಲ್ವಲ್ಲ ಅಂತ ಹೇಳಿದಾಗ, ಏ ಭ್ರಮೆಯಿಂದ ಆಚೆ ಬಾ ಶಾಂತಿ, ಅವನು ನಿನಗೆ ವಿಶ್ ಮಾಡಿಲ್ಲ, ಅವನು ಹೊರಡ್ತೀನಿ ಅಂತ ಹೇಳಿದ್ದು ಅಂದಾಗ, ಸರಿ ಅತ್ತೆ ನನಗೂ ಡಬ್ಬಿಂಗ್ ಲೇಟ್ ಆಗುತ್ತೆ, ನಾನು ಹೊರಡ್ತೀನಿ ಅಂದಾಗ, ಸರಿ ರವಿ ನೀನೇನಾದರೂ ಹೇಳಬೇಕು ಅಂದ್ಕೊಂಡಿದ್ಯಾ ಅಂತ ಹೇಳಿದಾಗ, ನಾನೇನಮ್ಮ ನಾನೇನು ಹೇಳಿಲ್ಲ, ಆದರೆ ತಿಂಡಿ ಗಿಂಡಿ ತಿನ್ಕೊಂಡು ಹೋಗೋಣ ಹೋಗು ಅಂತ ಮಾತ್ರ ಹೇಳಬೇಡ, ಅಪಶಕುನ ಎಲ್ಲಾದರೂ ಹೋಗುವಾಗ ಅಂತ ಹೇಳಿದಾಗ, ಸರಿ ರವಿ ಬಾ ಹೋಗೋಣ ಅಂತ ಹೇಳಿ ಈ ಕಡೆ ಅಮ್ಮ ನಾವು ಬರ್ತೀವಿ ಅಂತೇಳಿ ಇಬ್ಬರು ಕೂಡ ಹೊರಟೋಗ್ತಾರೆ. ಇನ್ನೇನು ಹೊರಟೋದ್ಮೇಲೆ ಶಾಂತಿಗೆ ತುಂಬಾ ಅಳು ಬರುತ್ತೆ. ರಂಗನಾಥ್ ಅವ್ರು ಹೇಳ್ತಾರೆ, ನೋಡ್ದ ನೀನು ಕರ್ಕೊಂಬಂದಿರೋ ಸೊಸೆ, ನೀನು ಇಷ್ಟಪಡೋ ಮಕ್ಕಳು ಹೇಗಿದ್ದಾರೆ ಅಂತ, ನೀನು ಅಪಶಕುನ ಅಂತೆ, ನೀನು ಮಾತಾಡೋ ಮಾತುಗಳು ಅಪಶಕುನ ಅಂತೆ ಅಂತ ಹೇಳಿದಾಗ, ನೋಡು ಯಾರ್ಯಾರು ಹೇಗೆ ಅಂತ ಅರ್ಥ ಆಯ್ತು ಅಂದಾಗ, ಏನು ನೀನು ಕರ್ಕೊಂಬಂದಿರೋ ಸೊಸೆ ಏನಾದರೂ ನನಗೆ ವಿಶ್ ಮಾಡಿದ್ರಾ, ನಿಮ್ಮ ಮಗ ವಿಶ್ ಮಾಡಿದ್ರಾ ಅಂತ ಹೇಳಿ ಶಾಂತಿ ಹೇಳಿ ತುಂಬ ಬೇಜಾರು ಮಾಡಿಕೊಂಡು ಈ ಕಡೆ ಹೇಳ್ತಾಳೆ. ನೋಡು ಯಾರ್ಯಾರು ಏನಂತ ನಿನಗೆ ಗೊತ್ತಾಗುತ್ತೆ ಮುಂದೆ ಅಂತ ಹೇಳಿದಾಗ, ಹೌದು ರೀ ನೀವು ಕರ್ಕೊಂಬಂದಿರೋ ಸೊಸೆ ನನಗೆ ವಿಶ್ ಮಾಡಿದ್ಲು ನೋಡಿ ಅಂತ ಹೇಳಿ ಅಲ್ಲಿಂದ ಹತ್ಕೊಂಡು ಹೋಗ್ತಾಳೆ ಶಾಂತಿ. ಇನ್ನೇನು ಒಳಗಡೆ ಹೋಗಬೇಕು ಅಂತ ಹೇಳಿದಾಗ ತಿರುಗಿ ನೋಡಿದಾಗ ಅಲ್ಲಿ ಕೇಕ್ ಇಟ್ಟಿರ್ತಾರೆ. ಆ ಕೇಕನ್ನು ನೋಡಿ ತುಂಬ ಖುಷಿಯಾಗಿರ್ತಾಳೆ ಶಾಂತಿ. ಒಬ್ಬ ಮಗನಾದರೂ ನನಗೆ ವಿಶ್ ಮಾಡಿದ್ನಲ್ಲ ಅನ್ನೊಂದು ಖುಷಿ ಇರುತ್ತೆ. ಆ ಖುಷಿಯಲ್ಲಿ ಸಂತೋಷದಲ್ಲಿ ಆ ಶಾಂತಿ ಏನು ಹೇಳಬೇಕು ಏನು ಮಾತಾಡಬೇಕು ಅಂತ ಗೊತ್ತಿಲ್ಲದೆ ನಿಂತಿರ್ತಾಳೆ. ಹತ್ಕೊಂಡು ನಿಂತಾಗ ರಂಗನಾಥ್ ಅವ್ರು ಬಂದು, ನೋಡ್ದೇನೆ ಯಾರ್ಯಾರು ಹೇಗೆ ಹೇಗೆ ಅಂತ ಗೊತ್ತಾಯ್ತಾ, ಇದರಲ್ಲೇ ನೀನು ಅರ್ಥ ಮಾಡ್ಕೋಬೋದು ಅಂತ ಹೇಳಿ ಈ ಕಡೆ ಹೇಳಿದಾಗ ಕಣ್ಣೀರಿಟ್ಕೊಂಡು ತುಂಬ ಸಂತೋಷವಾಗಿ ಈ ಕಡೆ ತಾಯಂದ್ರ ದಿನಾಚರಣೆಗೆ ನನ್ನ ಮಗನಾದರೂ ಕೇಕ್ ಕಟ್ ಮಾಡಿಸ್ತಿದ್ದಾನಲ್ಲ ಅನ್ನೋ ಖುಷಿಗೆ ಅಳ್ತಾ ಇರ್ತಾಳೆ. ಅದನ್ನು ರಂಗನಾಥ್ ಅವರು ಸಮಾಧಾನ ಮಾಡಿ, ಅಳ್ಬೇಡ ಸುಮ್ಮನಿರು ಶಾಂತಿ, ಈಗ ಒಬ್ಬರಾದರೂ ನಿನಗೆ ಆಚರಣೆ ಮಾಡ್ತಿದ್ದಾರಲ್ಲ ಅದನ್ನು ಖುಷಿ ಪಡು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಬಂದು ಸಕ್ಕರೆ ತಾಯಂದ್ರ ದಿನಾಚರಣೆಗೆ ಶುಭಾಶಯಗಳು ಅಂತ ಹೇಳಿ ಹೇಳಿದಾಗ ಈ ಕಡೆ ಶಾಂತಿ ತುಂಬಾ ಖುಷಿಪಟ್ಟು ಇರ್ತಾರೆ. ಅತ್ತೆ ನಮ್ಮ ಮನೆಯಲ್ಲಿ ದೇವ್ರ ಪೂಜೆ ನಡೆಯೋಕ್ಕಿಂತ ಮುಂಚೆ ಫಸ್ಟು ನಿಮ್ಮನ್ನು ನಾನು ಆರೈಕೆ ಮಾಡ್ತೀನಿ, ನಮಗೆ ನೀವೇ ಜೀವ ನೀವೇ ಪ್ರಾಣ, ನೀವಿಲ್ಲ ಅಂತಂದರೆ ಇಲ್ಲ ಅಂತ ಹೇಳಿ ಹೇಳ್ತಾರೆ. ನಿನಗೆ ಹೇಗಪ್ಪ ಇದೆಲ್ಲ ನೆನಪು ಅಂತ ಹೇಳಿ ಕೇಳಿದಾಗ ರಂಗನಾಥ್ ಅವ್ರು ಕೇಳಿದಾಗ, ನನಗೆ ಸಾಕಿಲ್ಲ ಅಂದರೂ ಕೂಡ ನನಗೆ ತಾಯಿನೇ, ಆದರೆ ನಾನು ಅನಾಥ ಅನ್ನೋದು ಒಂದಿಲ್ಲ ಅಷ್ಟೇ, ಆದರೆ ನನಗೆ ಕಷ್ಟ ಆದರೂ ನಾನು ಕಷ್ಟ ಕೊಟ್ಟರು, ನಾನು ಕುಡ್ಕೊಂಬಂದರು, ನಾನು ಏನೇ ಮಾಡಿದರೂ ಕೂಡ ಅದನ್ನು ಸಹಿಸ್ಕೊಂಡು ಸಾಕಿ ನನಗೆ ಈ ದೇಹನ ಇಲ್ಲಿವರೆಗೂ ನನಗೆ ಬೆಳೆಸಿ ಮಾಡಿದಾರಲ್ಲ, ಪ್ರಾಣ ಕೊಟ್ಟಿದ್ದಾರಲ್ಲ, ನನಗಷ್ಟೇ ಸಾಕು.
ಇವರಿಗೆ ನಾನು ಮಾಡದೇ ಇರ್ತೀನ? ನಾನು ಸಕ್ಕರೆ ಅಮ್ಮಂದಿರ ದಿನಾಚರಣೆ ಶುಭಾಶಯಗಳು, ಕೇಕ್ ಕಟ್ ಮಾಡೋ ಸಕ್ಕರೆ, ಯಾರಿಲ್ಲ ಅಂದರೂ ನಾನಿದ್ದೀನಿ, ಎಷ್ಟೇ ಕಷ್ಟ ಆದರೂ ನಾನಿದ್ದೀನಿ ಅಂತ ಹೇಳಿ ಹೇಳಿದಾಗ ಈ ಕಡೆ ಶಾಂತಿ ಖುಷಿಯಾಗಿ ಕೇಕ್ ಕಟ್ ಮಾಡಿ ರಂಗನಾಥ್ ಅವ್ರಿಗೆ ತಿನ್ನಿಸಿ ಇನ್ನೇನು ಖುಷಿ ಖುಷಿಯಾಗಿ ಸೂರ್ಯಂಗೆ ತಿನ್ನಿಸ್ಬೇಕು ಅಂತ ಹೇಳಿದಾಗ ಹಳೇದೆಲ್ಲ ನೆನ್ಪು ಮಾಡಿಕೊಂಡು ಹೂ ತಿನ್ನಿಸಲ್ಲ. ಇನ್ನೊಂದು ಕಡೆ ಅಡುಗೆ ಮಾಡಿರೋ ಖುಷಿಯಾಗಿ ಅಮ್ಮಂದಿರ ದಿನಾಚರಣೆಗೆ ಖುಷಿಯಾಗಿ ಅಡುಗೆ ಮಾಡಿರ್ತಾಳೆ ಮೀನಾ. ಅದನ್ನೆಲ್ಲ ತಿನ್ನಬೇಕು ಅಂತ ಹೇಳೋಕ್ಕಿಂತ ಮುಂಚೆ ಎಲ್ಲ ಚೆಲ್ಬಿಡ್ತಾಳೆ. ನೋಡೆ ಎಲ್ಲ ಚೆಲ್ಬಿಟ್ಟೆಲ್ಲ ಮೀನಾ ಮಾಡಿರೋದು ಅಂತ ಹೇಳಿದಾಗ, ಇಲ್ಲ ರೀ ನಾನೇನು ಚೆಲ್ಲಿಲ್ಲ ಅಂತ ಹೇಳಿ ನನಗೆ ತಲೆ ತಿರ್ಗಂಗೆ ಆಗ್ತಿದೆ, ಸುಸ್ತಾಗ್ತಿದೆ ಅಂತ ಹೇಳಿ ಈ ಕಡೆ ಬೀಳಕ್ಕಂತ ಹೋಗ್ತಾಳೆ. ಅಲ್ಲ ಕಣೆ, ಎಲ್ಲ ನೀನು ಮಾಡೋವರೆಗೂ ಮಾಡಿಬಿಟ್ಟು ಈಗ ಈ ಥರ ಅಂದರೆ ಹೇಗೆ ಅಂತ ಹೇಳಿ ರಂಗನಾಥ್ ಅವ್ರು ಕೇಳಿದಾಗ, ಅಯ್ಯೋ ರೀ ನನಗೆ ಸುಸ್ತಾಗ್ತಾಯಿದೆ, ಆಗ್ತಾಯಿಲ್ಲ ಅಂತ ಹೇಳಿ ಕೆಳಗಡೆ ಬೀಳಕ್ಕಂತ ಹೋಗ್ತಾಳೆ. ಎಲ್ಲರೂ ಕೂಡ ಅಯ್ಯೋ ಸಕ್ಕರೆ, ಅಯ್ಯೋ ಅಮ್ಮ ಅಮ್ಮ ಅಂತ ಹೇಳಿ ಎಲ್ಲರೂ ಕೂಡ ಹೇಳುವಾಗ ಈ ಕಡೆ ಸಕ್ಕರೆ ಅಂತೂ ಬೀಳಕ್ಕಂತ ಹೋಗ್ತಾಳೆ. ಈ ಕಡೆ ಇನ್ನೊಂದು ಕಡೆ ಸೂರ್ಯ ಡ್ರೈವಿಂಗ್ ಮಾಡ್ಕೊಂಬರುವಾಗ ಪೊಲೀಸವರು, ಟ್ರಾಫಿಕ್ ಪೊಲೀಸವರು ಹಿಡಿತಾರೆ. ಇನ್ನೊಂದು ಕಡೆ ಅದೇ ಟೈಮಲ್ಲಿ ಮಂಜ ಬೈಕಲ್ಲಿ ಬರುವಾಗ ಹಿಡಿದ್ಬಿಟ್ಟು ಏನೋ ಅದು ತೆಗಿಯೋ ಬ್ಯಾಗಿಂದ ಅಂತ ಹೇಳಿದಾಗ ಒಳಗಡೆ ಬಾಟಲ್ಸ್ಗಳು ಇರ್ತವೆ. ಅದನ್ನು ನೋಡಿ ಶಾಕಾಗಿ ಸೂರ್ಯ ನೋಡ್ತಾ ಇರ್ತಾನೆ. ಸೂರ್ಯನ ನೋಡಿ ಮಂಜ ಹೆಲ್ಮೆಟ್ ತೆಗೆದು ನೋಡ್ತಾ ಗುರಾಯಿಸ್ಕೊಂಡು ನೋಡ್ಕೋತಾ ಇರ್ತಾನೆ. ನೋಡೋಣ ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಹೇಳ್ತೀನಿ ಫ್ರೆಂಡ್ಸ್. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.